ಇನ್ನೊಂದು ಐಫೋನಲ್ಲಿ ಶೂಟ್ ಮಾಡ್ತಿರೋದು, I iPhone seventeen Pro Max. Welcome to ಚೆಪೆಕಾಯಿ ತೋಟ. ಚೆಪೆಕಾಯಿ ಮೀನ್ಸ್ ಸೀಬೆ ಹಣ್ಣು ಅಂತೀವಿ ನಾವು. ಇನ್ನೂ ಒಂದು ವರ್ಡ್. ಇಲ್ಲೆಲ್ಲ ಹಾವುಗಳೆಲ್ಲ ಇರುತ್ತೆ, ಕೇರ್ಫುಲ್ ಆಗಿ. ನಮ್ಮಪ್ಪ ಅಲ್ಲಿದ್ದಾರೆ ನೋಡಿ, ಫೋನಲ್ಲಿ ಮಾತಾಡ್ತಿದ್ದಾರೆ.
ಇದು ಐಫೋನ್ ಟೆಸ್ಟ್ ಮಾಡ್ತಿರೋದು. ಅಲ್ಲಿದ್ದಾರೆ, ಅಷ್ಟು ದೂರದಲ್ಲಿದ್ದಾರೆ, ಎಷ್ಟು ಝೂಮ್ ಮಾಡ್ಬೋದು ಅಂತ. ಇವೆಲ್ಲ ನಾವು ಮಾರಲ್ಲ, ಸೊ ಅದಕ್ಕೆ ಗಿಳಿಗಳಿಗೆ ಮತ್ತು ಪಕ್ಷಿಗಳಿಗೆ ಅಂತ ಬಿಟ್ಬಿಟ್ಟಿರೋದು. ನೋಡಿ, ಗಿಳಿ ಕಚ್ಚಿರೋದು.
ಎಲ್ಲ ಹುಳ ತಿಂದಿದೆ, ಮದ್ದೊಡಿಬೇಕು ಒಂದ್ಸತಿ. ಒಂದ್ಸತಿ ಎಲ್ಲಾರು ಒಂದ್ಸತಿ ಹಾಕ್ಬಿಡ್ತಾರೆ. ಅದೆಲ್ಲ ಜಾಸ್ತಿ ಗಿಡ ಇದೆ, ಹೋಗೋದು ಬೇಡ. ಇಲ್ಲೊಂದು ಕಾಯಿ, ಇಲ್ಲಿ ಒಂದಿದೆ. ಇದು ನಾಳೆವರೆಗೂ ಚೆನ್ನಾಗಿರುತ್ತೆ, ಫ್ರೆಶ್. ಹ್ಮ್ ನಾಲ್ಕು ಬ್ಯಾಗ್ ತಂದಿದ್ದೀನಿ. ವಾವ್, ಕಲರ್ ಬಂದಿದೆ, ಬಟ್ ಚೆನ್ನಾಗಿರುತ್ತೆ ಅಷ್ಟೇ ಟೇಸ್ಟಿಯಾಗಿ. ಎರಡರಲ್ಲಿ ಒಂದು ತಗೊಂತೀನಿ. ಕೆಲವೊಂದು ಹೂವು ನೋಡಿ, ಚೇಪೆಕಾಯಿ ಹೂವು. ಈಗೆಲ್ಲ ಆಲ್ಮೋಸ್ಟ್ ಸಿಟಿಯಲ್ಲಿ ಇರೋದ್ರಿಂದ ತುಂಬ ಜನಕ್ಕೆ ಗೊತ್ತಿರಲ್ಲ. ವೈಟ್ ಫ್ಲವರ್, ಒಳಗಡೆನೂ ವೈಟ್ ಇರುತ್ತೆ, ಜಾಸ್ತಿ ಪಿಂಕ್ ಇರಲ್ಲ. ಎಲ್ಲ ಒಂದು ವಾರಕ್ಕಾಗಷ್ಟು ಇಟ್ಕೊಂಡು ತಿನ್ಬಿಡ್ಬೇಕು. ವಾರ ವಾರ ಬರೋದು ಹೆಲ್ತಿ ಫುಡ್ ಮೇಂಟೈನ್ ಮಾಡೋಕ್ಕೆ, ತಿನ್ನೋಣ ಅಂತ. ಇಲ್ಲೊಂದು ಮಧ್ಯದಲ್ಲಿ
ನನಗೆ ಕಿತ್ಕೊಳ್ಳೋಕ್ಕಾಗಲ್ಲ ಮತ್ತು ಅನ್ಸಲ್ಲ ಅಂದ್ಬಿಟ್ಟು ಕಮ್ಮಿ ತೊಗೊತೀನಿ ಅಂದ್ಬಿಟ್ಟು ನಮ್ಮಪ್ಪ ಬಂದರು ಜಾಸ್ತಿ ಕಿತ್ಕೊಡೋಕ್ಕೆ. ಬೇಗ ಬೇಗ ಎತ್ಕೊಟ್ರು ನಮ್ಮಪ್ಪ. ಜಾಸ್ತಿ ಜಾಸ್ತಿ ಅಂದರೆ ನಂಗೆ ನನ್ನ ಕೈ ಫುಲ್ಲು ತುಂಬಾಗಿ ಬಟ್ಟೆಗೆ ಹಾಕ್ಕೊಂಡೆ. ಬಟ್ಟೆ ಆದಮೇಲೆ ಮತ್ತೆ ಬ್ಯಾಗ್ ತಂದ್ಕೊಂಡ್ರು ನಮ್ಮ ಸಂಜೆಗೆ ತಂದ್ಕೊಟ್ಟು ಮತ್ತೆ ಅದು ಫುಲ್ ಅರ್ಧ ಬ್ಯಾಗ್ ಆಗೋಯ್ತು. ಇನ್ನೂ ತಗೋ ತಗೋ ಅಂತಂದ್ರು, ನಾನು ಸಾಕಪ್ಪ ಅಂತ. ಅದಾದಮೇಲೆ ಇಲ್ಲಿ ಜಸ್ಟ್ ಝೂಮ್ ಟೆಸ್ಟಿಂಗ್ ಮಾಡ್ತಿರೋದು. ಇನ್ನು ಎಲ್ಲ ಆಯಿತು. ಹಿಂದೆ ಹೋಗ್ತಿದ್ರೆ ಇಲ್ಲಿ ಬೆಂಕಿ ಇಟ್ಟಿದ್ದಾರೆ ಎಲ್ಲ ಒಣಗೋಗಿರೋ ಕಡ್ಡಿಗಳಿಗೆ. ಆಮೇಲೆ ಇಲ್ಲಿ ಒಳಗಡೆ ನೋಡಿ ಶೀಪ್ ಶೆಡ್ಡು, ಇದು ಶೀಪ್ ಶೆಡ್ಡು. ಇಲ್ಲಿ ಕುರಿಗಳು ಮೇಯ್ತಿದೆ. ಇದನ್ನ ಒಂದ್ಸತಿ ತೋರಿಸ್ಬಿಡೋಣ ಒಂದ್ಸರಿ ಅಂದ್ಬಿಟ್ಟು. ಇದೇ ನಮ್ಮ ನಾಯಿ ಮರಿಗಳು, ತೋಟದ ನಾಯಿ. ಇವ್ರ ಫ್ರೆಂಡ್ಸಿಗೆ ತಗೊಂಡೋಗಕ್ಕೆ ಸಾಕಾಗಲ್ಲ ಅಂದ್ಬಿಟ್ಟು ಮತ್ತೆ ಎರಡನೇ ಟ್ರಿಪ್ ಕರ್ಕೊಂಬಂದಿದ್ದಾರೆ, ಇಲ್ಲ ನನಗಿನ್ನೂ ಬೇಕು ಅಂದ್ಬಿಟ್ಟು. ಅದಾದಮೇಲೆ ಈ ಕಡೆ ಸೈಡಲ್ಲಿ ನಮ್ಮ ಅಪ್ಪ ಚಿಕಡಿಕಾಯಿ ಹಾಕಿದ್ರು, ಅದು ಸುಮ್ಮನೆ ಹಬ್ಕೊಂಡಿದೆ. ಅದು ಅದನ್ನು ನಾವು ಮಾರಲ್ಲ, ಸೊ ಅದನ್ನ ಹಂಗೆ ಕಿತ್ಕೊಳ್ಳೋಕೆ ಹೋದೆ. ಇದಕ್ಕೆಲ್ಲ ಜಾಸ್ತಿ ಮದ್ದು ಹೊಡೆದಿರಲ್ಲ, ತುಂಬ ಆರ್ಗಾನಿಕ್ ಫುಡ್ಡು. ಅದಕ್ಕೆ ನಾನು ಜಾಸ್ತಿ ಬಂದು ಆಲ್ಮೋಸ್ಟ್ ತೋಟದಲ್ಲೇ ವೆಜಿಟೇಬಲನ್ನು ತಗೊತೀನಿ. ಇದೆಲ್ಲ ಮನೆಗಷ್ಟೇ ಹಾಕ್ಕೊಳ್ಳೋದು, ನಾವೆಲ್ಲ ಸೇಲ್ ಮಾಡಲ್ಲ. ಇದು ತುಂಬ ಜನ ಯಾರು ತೋಟ ಮಾಡ್ತಾರೆ ಅವರೆಲ್ಲ ಆಲ್ಮೋಸ್ಟ್ ಮನೆ ಹತ್ರನೇ ಹಾಕ್ಕೊಂಡ್ಬಿಡ್ತಾರೆ ಏನೇನು ಗಿಡ.
ನೋಡಿ ಕೊಕ್ರೆ. ನೈಸ್, ಎಂಜಾಯ್ ಎಂಜಾಯ್. ಒಂದೆರಡು ಹೊತ್ತು ಮಾಡ್ಕೊಬೋದು. ಇದು sweet corn. Total I think ಜೋಳ ತಗೊಂಬಂದಿದ್ ನಾವು, ತಗೊಂಬಂದು ಇದೆಲ್ಲ ನಾಟಿದ್ದೀವಿ. ಇದು ಸ್ವೀಟ್ ಕಾರ್ನ್. ಆ ಕಡೆ ಒಂದು ಕಾರ್ನ್ ಇದೆ, ಅದು ನಾರ್ಮಲ್ ಕಾರ್ನ್, ಬಟ್ ಇದು ಸ್ವೀಟ್ ಕಾರ್ನ್. ಯಾವ ಥರ ಅಂತ ಗೊತ್ತಿಲ್ಲ, ಕೇಳ್ಬೇಕು ನಮ್ಮ ಅಪ್ಪಗೆ. ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬರ್ತಿದೆ, ಅದಕ್ಕೆ ತುಂಬಾ ಪಕ್ಷಿಗಳು ಮಿಯೋ ಮಿಯೋ ಅಂತ ಚೀಪ್ ಚೀಪಿಂಗ್. ಇದು ನಾಳೆ ನಮ್ಮ ಹಸ್ಬೆಂಡು ಮಾಲ ಹಾಕ್ತಿದ್ದಾರೆ. ಮಾಲಾಗೆ ಇದಕ್ಕೆ ಸಂಬಂಧ ಇಲ್ಲ ಅಲ್ವಾ? ನಮ್ಮ ಕರ್ನಾಟಕದಲ್ಲಿ ನಾವು ಯಾವ್ದಾದ್ರು ಫೆಸ್ಟಿವಲ್ ಮಾಡಿದ್ರೆ ಬೇವಿನ ಸೊಪ್ಪು ಇಡ್ತೀವಿ, ತುಂಬ ಒಳ್ಳೇದು ಅಂತ. So this is sweet corn guys. ಇದು ದೊಡ್ಡದಾದ್ಮೇಲೆ ಪಕ್ಕ ಮತ್ತೆ ಬಂದು ನಾನು ನಿಮ್ಗೆ ತೋರಿಸ್ತೀನಿ. Stay tune my YouTube channel, don't forget to subscribe. ಚಳಿ ಜಾಸ್ತಿ ಆಗ್ತಿದೆ, ಅದಕ್ಕೆ ಇದು ಡೊಕ್ಕ ಎಕ್ಸ್ಪ್ರೆಸ್ ಜಾಕೆಟ್ ಹಾಕೊಂಡ್ ಬಂದಿದ್ದೀನಿ. ಇನ್ನೊಂದು ಐಫೋನಲ್ಲಿ ಶೂಟ್ ಮಾಡ್ತಿರೋದು, I iPhone seventeen pro max. ಆಗುತ್ತೆ. ಯಾರು ಮಿಸ್ ಮಾಡ್ಕೊತಿದ್ದೀರಾ ನೀವು ಸಿಟಿಯಲ್ಲಿರೋರು? ತೋಟನ ಇಷ್ಟಪಡಿ. ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ, ಅದಕ್ಕೆ ವಾರ ವಾರನೂ ಅಪ್ಪ ಮನೆಗೆ ಓಡ್ಬಾರ್ದು. ಎಲ್ಲರೂ ಅಮ್ಮನ ಮನೆ ಅಂದರೆ ನನ್ನ ಅಪ್ಪನ ಮನೆ.
ಇದು ತೊಗರಿಕಾಯಿ ಕಿತ್ಕೊಂಬೋದಾ ಅಂತ ಕೇಳ್ತಿದ್ದೀನಿ ನಮ್ಮಪ್ಪಗೆ. ಓ ಅಂತಂದರು.
ತೊಗರಿಕಾಯಿ
ತೊಗರಿಕಾಯಿ, ಚಿಕ್ಕಡಿಕಾಯಿ, ಚಿಕ್ಕಡಿಕಾಯಿ, ತೊಗರಿಕಾಯಿ ಮಂದೆನೇ ಇದೆ.
వచ్చిన మంద వాళ్ళ దగ్గరకు వచ్చిన వారం.
ಐದೂವರೆ ಆರು ಗಂಟೆ ಆದರೆ ಕೋಳಿಗಳಿಗೆ ವಾಕಿಂಗ್ ಮಾಡೋಕ್ಕೆ ಬಿಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ವಾಕಿಂಗ್ ಮಾಡ್ತಿದೆ. ಕುರಿನೂ ಬಿಡ್ತಾರೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಕ್ಕೆ ನಮ್ಮಪ್ಪ, ಬಟ್ ಇವತ್ತು ಬಿಟ್ಟಿಲ್ಲ, ಬೇಡ ಅಂದ್ಬಿಟ್ಟು. ತುಂಬ ಜನಕ್ಕೆ ಇದೇನು ಬೀಜ ಅಂತ ಗೊತ್ತಿರಲ್ಲ, ಎಸ್ಪೆಷಲಿ ನಮ್ಮ ಅತ್ತೆಗೆ ಅಂದರೆ ನಮ್ಮ ಕಡೆ ಇರೋ ವೆಜಿಟೇಬಲ್ಸೇ ಗೊತ್ತಿಲ್ಲ ಅವ್ರಿಗೆ ಸರಿಯಾಗಿ. ಅದಕ್ಕೆ ನಾನಿದು ಸುಲಿದ್ಬಿಟ್ಟು ತೋರಿಸ್ತಿರೋದು. ಇಲ್ಲಿ ನೋಡಿ ಪಕ್ಷಿ, ಬರೀ ಗ್ರೀನ್ ಗ್ರೀನ್ ಲೀವ್ಸ್ ಇರೋದ್ರಿಂದ ಕಾಣಲ್ಲ ಅನ್ಕೊತೀನಿ, ಝೂಮ್ ಮಾಡ್ತಿದ್ದೀವಿ. ಬರೀ ಪಕ್ಷಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಕ್ಲಿಯರಾಗಿ. ಇದು ನಮ್ಮ ಸಂಜೆ ಝೂಮ್ ಮಾಡಿದ್ದು, ನಾನು ಎಡಿಟ್ ಮಾಡುವಾಗೆ ಅದು ನೋಡಿದ್ದು, ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣ್ತಿದೆ ಪಕ್ಷಿ ಅಂತ ಲೀವ್ಸಲ್ಲಿ. ಮತ್ತು ಇದು ಹೈಬಿಸ್ಕಸ್ ಪ್ಲ್ಯಾಂಟ್.
ಹೈಬಿಸ್ ನಮ್ಮಪ್ಪ ನನಗೋಸ್ಕರ ಹಾಕಿರೋ ಗಿಡ ಇದು. ಇದು ಹಾಗೆ ಸುಮ್ಮನೆ ಶೋಗೆ. ಉಳುಮೆ ಮಾಡಿರೋದು. ಲಾಸ್ಟ್ ಟೈಮ್ ಇದನ್ನೇ ನಾನು ನಿಮಗೆ ತೋರಿಸಿದ್ದು. ಹೋಗಿ ನೀನೇ ಕಿತ್ಕೋ ಕೊಡು.
ಇವನಿಗೆ ಇವ್ರ ಫ್ರೆಂಡ್ಸ್ ನೆನಪಾಗೋಯ್ತು ಇವಾಗ ಸಡನ್ನಾಗಿ. ಅದಕ್ಕೆ ನನ್ನ ಫ್ರೆಂಡ್ಸಿಗೆ ಬೇಕು ಚೆಪೆಕಾಯಿ ಅಂತ ನನ್ನ ಜೊತೆ ಕಿತ್ಕೊತಿದ್ದಾನೆ, ಇದೆಲ್ಲ ನನ್ನ ಫ್ರೆಂಡ್ಸ್ಗೆ ಬೇಕು ಅಂತ. ಸಾಕಾಗಲ್ಲ ಅಂತೆ, ಇಷ್ಟು ಸಾಕು ಬಾರೋ ಇನ್ನೂ ನಂದು ಕೊಡ್ತೀನಿ ಅಂತಂದರು. ಇಲ್ಲ ಸಾಕಾಗಲ್ಲ, ಇನ್ನೂ ಬೇಕು ನನಗೆ. ನಾನು ನಡ್ಕೊಂಡು ಬಂದೆ ಇಲ್ಲಿಗೆ. ಹತ್ತಿ ಮರ ಇದು, ಹತ್ತಿ ಮರ ಮತ್ತು ಸ್ಟಾರ್ ಫ್ರೂಟ್ ಇಲ್ಲೇ ಇರೋದು ನೋಡಿ. ಇದು ಸ್ಟಾರ್ ಫ್ರೂಟು, ಲೀವ್ಸ್ ಮತ್ತು ಸ್ಟಾರ್ ಫ್ರೂಟ್ ಎರಡು ಒಂದೇ ಕಲರ್ ಇರುತ್ತೆ.
ತುಂಬ ಜನ ಹುಳಿ ಅಂತ ತಿನ್ನಲ್ಲ, ಆದರೆ ಇದಷ್ಟು ಟೇಸ್ಟು ಒಂದ್ಸತಿ ತಿಂದು ನೋಡಿ ಕಳ್ದೋಗ್ತೀರಾ. ಒಂದ್ಸತಿ ತಿಂದು ನೋಡಿ ಕಳ್ದೋಗ್ತೀರಾ. ಎಲ್ಲ ಹಣ್ಣಾಗಿರೋದು, ಇದು ಸ್ವಲ್ಪ ಕಾಯಿ, ವೈಟ್ ಕಾಯಿ ಹಣ್ಣು ಸಾಕಿಷ್ಟು.
ಇವಾಗ ಇದನ್ನ ಇಲ್ಲಿ ಹಾಕ್ಬಿಡ್ತೀನಿ. ತುಂಬೋಗಿದೆ ಎಲ್ಲ ಗ್ರೀನ್ ಗ್ರೀನ್.
ಇಲ್ಲಿ ಯಾವಾಗಲೂ ಜಾಸ್ತಿ ಇರುತ್ತೆ ಅಂತ ಹೇಳ್ತಿದ್ದೀನಿ.
ಅವು
ಜೋಳ ಸೈಜ್ ನೋಡ್ತಿದ್ದೀನಿ, ಬಟ್ ಇದನ್ನ ಬೇಬಿಕಾರ್ನ್ ಅಂದ್ಕೊಂಡೆ ನಾನು ತಗೊಂಡೆ.
ಜೋಳ ಎಷ್ಟು
ಬೇಬಿಕಾರ್ನು ಚೆನ್ನಾಗಿರುತ್ತೆ, ತಿನ್ಬೋದು ಅಂದ್ಬಿಟ್ಟು.
ಪರವಾಗಿಲ್ಲ, ಚಿಕ್ಕದಿದ್ದಂಗೆ ತಿ ಅಂದರೆ ಇದು ಬೇಬಿ ಕಾರ್ನ್ ಅನ್ಬೋದು. ಸ್ವಲ್ಪ ಜಾಸ್ತಿ ಕಿತ್ಕೊಡಿರ್ಬೇಕು.
ನನಗೂ ಆಕ್ಚುಲಿ ಭಯ, ಹಿಂಗ್ ಒಳಗಡೆ ಎಲ್ಲ ಹಾವು ಇದ್ದಿದ್ರೆ ಬೀಳ್ತದೆ ಅಂತ.
ಇದ್ರೆ ಟಕ್ಕಂತ.
ಅದು ಏನ್ ಮಾಡ್ತೀಯ, ತಪ್ಪಲ್ಲ.
ಫೈನಲಿ ಬ್ಯಾಗ್ ತುಂಬ ಆಯಿತು. ಇನ್ನು ಒನ್ ವೀಕ್ ನಾನು ಇದನ್ನೇ ತಿನ್ಕೊಂಡು ಆರಾಮಾಗಿ ಇದ್ದೋಗ್ಬೇಕು.
ಈಗ ಇದರಲ್ಲಿ ಜೋಳ ಮತ್ತೆ Star Fruit,
ಹ್ಮ್ ಅಲ್ಲಿರೋ ಸ್ಟಾ Star Fruit, ಚೇಪೆಕಾಯಿ, ಚಿಕ್ಕಡಿಕಾಯಿ, ಇದು ಇದು
ಚೆಪೆಕಾಯಿ, ಚಿಕಡಿಕಾಯಿ, ಮತ್ತೆ ಇನ್ನೊಂದೇನೋ ಇದು ನನಗೆ ಗೊತ್ತಿಲ್ಲ. ಹಾ, ತೊಗರಿ.
ಸೊ ಇಷ್ಟು ಫುಲ್ ಬ್ಯಾಗ್ ತುಂಬೋಗಿದೆ. ಈಗ ಜುಟ್ ಮನೆಗೆ jute. Bye bye, tata to straight road. ಹಾಂ, ಸ್ಟಾರ್ಟ್ ಮಾಡಿ.